Hello ranjit ಅವರೇ ನಮಸ್ತೆ.
Hello, ನಮಸ್ತೆ, ಹೇಳಿ.
ಆ, ಅದೇ ಈಗ ನಿನ್ನೆ ನಡೆದಂತ ಗಲಾಟೆ ವಿಚಾರದ ಬಗ್ಗೆ ಕೆಲವು ಮಾತುಗಳನ್ನ ಆಡ್ಬೇಕಾಗಿತ್ತು. ಸೊ ಅದಕ್ಕೆ ತಮ್ಮ ಹತ್ರ ಫೋನ್ ಮಾಡಿದೆ.
ಹೇಳಿ ಸರ್, ಹೇಳಿ
ಅದೇ ಈಗ ನಿನ್ನೆ ನಿಮ್ಮ ಅಕ್ಕ ಅವರು ಈಗ ಮನೆ ವಿಚಾರದಲ್ಲಿ ಕೆಲವು ಆ, ಮಾತುಗಳನ್ನ ಆಡಿದ್ರು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ ತಾವು ಅಂತ?
ಸರ್. ಇದು ಗಲಾಟೆ ಆಗಿರೋದು ಆಕ್ಚುಲಿ ಮಂಗಳವಾರ ಸರ್.
ಓಕೆ, ಮಂಗಳವಾರ. ಹಾ.
ಮಂಗಳವಾರ ಗಲಾಟೆ ಆಗಿರೋದು.
ಹಾ.
ವಿಡಿಯೋ ಮಾಡಿಟ್ಕೊಂಡು ಅವ್ರು ಪರ್ಪಸ್ಫುಲ್ಲಿನೇ ಮನೆ ಒಳಗೆ ಬಂದಿರೋದು, ವಿಡಿಯೋ ಮಾಡ್ಕೊಂಡೆ ಒಳಗೆ ಬಂದಿರೋದು.
ಓಕೆ ಓಕೆ.
ಅದು ಗೇಟ್ ಓಪನ್ ಮಾಡಿರೋದು ನಾನಲ್ಲ, ನನ್ನ ತಂದೆ ಹೋಗಿ ಅದನ್ನ ಸಪೋರ್ಟ್ ಮಾಡ್ತಿದ್ದಾರೆ.
ಹ್ಮ್.
ಸೊ ಅವರೇ ಗೇಟ್ ಓಪನ್ ಮಾಡೋ ವಿಡಿಯೋನ ಕಳ್ಸಿದ್ದೀನಿ ಕೆಲವರಿಗೆಲ್ಲ. ಸೊ ಹಾಗಾಗಿ ಅವರು ಓಪನ್ ಮಾಡಿ ಒಳಗೆ ಬಿಟ್ಟ ಮೇಲೆ ಅವ್ರು ಒಳಗಡೆ ಬಂದಿರೋದು.
ಓಕೆ.
ಒಳಗಡೆ ಬಂದಿದ್ದು ಏಕಾಏಕಿ ಬಂದು ಏನೋ ವಿಡಿಯೋಗಳು ಮಾಡ್ತಾ ಇದ್ರು, ಯಾರಿಗೋ ವಿಡಿಯೋ ಕಾಲ್ ಮಾಡಿ ನಮ್ಮನ್ನ ತೋರಿಸ್ತಾ ಇದ್ರು.
ಹಾ ಹಾ ಹಾ.
ಸೊ ಫಸ್ಟ್ ನಮ್ಮ ಮನೆಯೊಳಗೆ ಬಂದು ನಮ್ಮನ್ನ ವಿಡಿಯೋ ಮಾಡಿ ತೋರಿಸೋದು ತಪ್ಪು ಅದು.
ಹೌದೌದು. ಅಲ್ಲ.
ಸೊ ಬಂದ ಮೇಲೆ ಸ್ವಲ್ಪ ಕೆಟ್ಟ ಕೆಟ್ಟ ಪದಗಳನ್ನ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಆಯ್ತು ಅಂದ್ಬಿಟ್ಟು ನಾವು ಸುಮ್ಮನೆ ಇದ್ವಿ.
ಹ್ಮ್ ಹ್ಮ್.
ಆಯ್ತು, ಅದಾದ್ಮೇಲೆ ಕಿಚನ್ಗೆ ಹೋದ್ರು. ಕಿಚನ್ಗೆ ಹೋಗಿ ಅಲ್ಲಿನೂ ಗಲಾಟೆ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಆಬ್ವಿಯಸ್ಲಿ ಇವಾಗ ನನ್ನ ವೈಫು ಒಂದು ಕಂಪ್ಲೀಟ್ ಮೂರ್ ಮೂರ್ ದಿನದಿಂದ ನೋಡ್ತಾ ಇದ್ದಾರೆ, ಆಲ್ಮೋಸ್ಟ್ ತ್ರೀ ಡೇಸ್ ಇಂದ ನೋಡ್ತಾ ಇದ್ದಾರೆ.
ಓಕೆ.
ಮನೆಯೊಳಗೆ ಬರೋದು, ಗಲಾಟೆ ಮಾಡೋದು, ಹೋಗೋದು, ಮನೆಯೊಳಗೆ ಬರೋದು, ಗಲಾಟೆ ಮಾಡೋದು, ಒಳಗಡೆ ಪ್ರಾವಿಷನ್ಸ್ ಎಲ್ಲ ಚೆಲ್ಲೋದು, ಒಳಗೆ ಏನೆಲ್ಲ ಇಟ್ಟಿರ್ತೀವಿ ತೆಗೆದು ತೆಗೆದು ಚೆಲ್ಲೋದು.
ಹ್ಮ್ ಹ್ಮ್. ಹ್ಮ್.
ಸೊ ಎಷ್ಟೋ ಹೊತ್ತು ಸಹಿಸ್ಕೋತಾರೆ ಯಾರೇ ಆದ್ರೂ. ನೋಡಿ, ಇಷ್ಟು ದಿವಸ ಯಾವತ್ತೂ ನಾವು ಮಾತಾಡಿರ್ಲಿಲ್ಲ, ಎಲ್ಲೂ ನಾವು ಮಾತಾಡಿರ್ಲಿಲ್ಲ.
ಓಕೆ.
Because ನಾನು ಒಬ್ಬ ಮೀಡಿಯಾದಲ್ಲಿ ಇದ್ದವನು. ಸೊ ನಾವು ಎಲ್ಲಿ ಎಷ್ಟಿರ್ಬೇಕು, ನಮ್ಮ ಪರ್ಸನಲ್ ಲೈಫ್ಗಳನ್ನ ಎಷ್ಟು ಇಟ್ಕೋಬೇಕು ಅಷ್ಟು ಮಾತ್ರ ಇಟ್ಕೋಬೇಕು.
ಹೌದು. ಹ್ಮ್ ಹ್ಮ್ ಹ್ಮ್. Okay.
First of all civil matter ಬಂದಿರೋದ್ರಿಂದ ಇದು ಅಲ್ಲಿ ಕೋರ್ಟ್ ಪರಿ ಪರಿಹಾರ ಮಾಡ್ಕೊಬೇಕಿತ್ತು ಅವರು.
ಹ್ಮ್.
ಏಕಾಏಕಿ ಮನೆಯೊಳಗೆ ಹೋಗ್ಬಾರ್ದು ಅಂತ ಸ್ಟೇಷನ್ ಅಲ್ಲಿ ಪೊಲೀಸರು ಹೇಳ್ ಕಳ್ಸಿದ್ದಾರೆ.
ಓಕೆ.
ಸ್ಟೇಷನ್ ಮೆಟ್ಲು ಹತ್ತಿದ್ದಾರೆ. ಸ್ಟೇಷನ್ ಮೆಟ್ಲು ಹತ್ತಾಗ ಅವ್ರು ಅದನ್ನು ಹೇಳಿದ್ರು, ಮೇಡಮ್ ಇದು ಸಿವಿಲ್ ಮ್ಯಾಟರ್ ಮೇಡಮ್, ನಮಗ್ ಬರಲ್ಲ, ಸೊ ನೀವು ಆಲ್ರೆಡಿ ಲೀಗಲ್ ನೋಟಿಸ್ ಕಳ್ಸಿದ್ರ, ಅವರು ಅದಕ್ಕೆ ರಿಪ್ಲೈ ಮಾಡಿದ್ದಾರೆ, ಅದೆಲ್ಲ ಆದ್ಮೇಲೆ ನೀವು ಮನೆಯೊಳಗೆ ಹೋಗಿ ಗಲಾಟೆ ಮಾಡ್ತಾ ಇದೀರಾ ಅಂತ ಅದನ್ನು ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್. ಓಕೆ.
ಅಷ್ಟೆಲ್ಲ ಹೇಳಿದ್ಮೇಲೆ ಅದಕ್ಕೂ ಮುಂಚೆನೂ ಒಂದ್ಸರಿ ನಮ್ಮ ತಂದೆ ನನಗೂ ಅವ್ರಿಗೂ ಒಂದು ಚೇರ್ ತಗೊಂಡು ಹೊಡೆದಿದ್ದಾರೆ.
ಹಾ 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 ಹಾ.
ಆ ಸ್ಟೇಷನ್ ಮೆಟ್ಲು ಹತ್ತಿದಾಗ ನಾನು ಅದನ್ನು ಕ್ವಶನ್ ಮಾಡಿದ್ದೀನಿ.
ಓಕೆ. ಹ್ಮ್.
ಸ್ಟೇಷನ್ ಮೆಟ್ಲು ಹತ್ತ ಏನಿತ್ತು, ಇವಾಗ ನನಗೆ ಪರ್ಸನಲ್ ಪ್ರಾಬ್ಲಮ್ಸ್ ಗಳಾಗುತ್ತೆ, ಇವಾಗ ನನ್ನ ಪ್ರೊಫೆಷನ್ ವೈಸ್ ನನಗೆ ಹರ್ಟ್ ಆಗುತ್ತೆ, ನನಗೆ ದಯವಿಟ್ಟು ಮಾಡ್ಬೇಡಿ.
ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್.
ಇಂಡಸ್ಟ್ರಿಯಲ್ಲಿ ಒಂದು ನೆಲೆ ಊರ್ಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ನಮಗ್ ಮಾತ್ರ ಗೊತ್ತಿರುತ್ತೆ ಹೊರತು ಬೇರೆ ಯಾರಿಗೂ ಗೊತ್ತಿರಲ್ಲ. ಇವಾಗ ಅವರೆಲ್ಲ ಬೇರೆ ಪ್ರೊಫೆಷನ್ ಇರ್ಬೋದು, ಆದ್ರೆ ಆದ್ರೆ ನನ್ನ ಜೊತೆಗೆ ಇದ್ದಂತ ಫ್ಯಾಮಿಲಿ ಅವರು ಅವ್ರು ನನ್ನ ಕಷ್ಟಗಳನ್ನ ನೋಡಿರ್ತಾರೆ.
ಹೌದೌದೌದು. ಹ್ಮ್ ಹ್ಮ್ ಹ್ಮ್.
ನೋಡಿದ ಮೇಲೇನು ಅವ್ರು ಈ ತರ ಮಾಡ್ತಿರ್ಬೇಕಾದ್ರೆ ನನಗೆ ತುಂಬಾ ಹರ್ಟ್ ಆಗಿತ್ತು. So ನಾನು ಅದಕ್ಕೆ ಹೇಳಿದೆ ನಮ್ಮ ತಂದೆಗೆ, ಬೇಡ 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 ಅಂತ.
okay. ಹ್ಮ್ ಹ್ಮ್.
ಅದನ್ನ ಹೇಳಿದಕ್ಕೆ ನೀನ್ ಯಾರೋ ಹೇಳೋದಕ್ಕೆ ನನ್ ಮಗಳು ನನ್ ಮಗಳು ಅಂತ ಹೇಳಿದ್ರು.
ಹ್ಮ್.
ಆಯ್ತು, ನಿನ್ ಮಗಳಾದ್ರೆ ನಿನ್ನ ಮೇಲ್ಗಡೆ ಹೋಗಿ ಇಟ್ಕೊ ಅಂತ ಹೇಳಿದೆ. ಮೇಲ್ಗಡೆ ಹೋಗಿ ಮಾತಾಡ್ಸ್ಕೊ ಬಾ, ನನಗೇನು ಪ್ರಾಬ್ಲಮ್ ಇಲ್ಲ, ಬಟ್ ಮನೆ ಒಳಗೆ ಸೇರಿಸ್ಬೇಡ.
ಓಕೆ. ಹ್ಮ್.
ಯಾಕೆಂದ್ರೆ ಕೋರ್ಟ್ಗೆ ಹೋಗಿದೆ ಇದು ಆಲ್ರೆಡಿ. ಕೋರ್ಟ್ ನಿನ್ ಮಗಳೇ ಕಳ್ಸಿರೋದು, ನಾನ್ ಕಳ್ಸಿರೋದಲ್ಲ.
ಹೌದೌದು. ಹ್ಮ್ ಹ್ಮ್ ಹ್ಮ್.
ಸ್ಟೇಷನ್ ಮೆಟ್ಲಿಗೂ ಅಷ್ಟೇ, ನಾನು ನಾನು ಹೋಗಿದ್ದಲ್ಲ, ಅವಳೇ ಕರ್ಸ್ ಕಳ್ಸಿದ್ದನ್ನ.
ಹ್ಮ್ ಹ್ಮ್ ಹ್ಮ್.
ಸೊ ಇಷ್ಟೆಲ್ಲ ಆದ್ಮೇಲೆ ಪೊಲೀಸರು ಹೇಳ್ತಾ ಇದ್ದಾರೆ ಮನೆ ಒಳಗೆ ಹೋಗ್ಬಾರ್ದು ಮೇಡಮ್ ನೀವು, ಇಲ್ಲ ನನ್ ಮನೆ ಹೋಗಿ ಹೋಗ್ತೀನಿ ಅಂತ ಒಳಗಡೆ ಬಂದಿದ ತಕ್ಷಣ ಏಕಾಏಕಿ ಬಂದು ನನ್ನ ವಯಸ್ಸಿಗೆ ಹೊಡೆಯಂತದ್ದು ಏನಿತ್ತು.
ಓಕೆ. ಹ್ಮ್ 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 ಹ್ಮ್.
ಸೊ ಅವ್ರ ಪರ್ಪಸ್ ವಿಡಿಯೋ ಮಾಡಿ ಬಂದು ಮಂಗಳವಾರ ಆಗಿರೋ ಗಲಾಟೆನ ಅವರು ಬುಧವಾರ ಬೆಳಗ್ಗೆ ವಿಡಿಯೋ ಬಿಟ್ಟಿದ್ದಾರೆ ಅಂದ್ರೆ ಅವ್ರು ಪ್ಲಾನ್ ಮಾಡ್ಕೊಂಡು ಬಂದಿರೋದು.
ಓಕೆ. ಓಕೆ. ಅಲ್ಲ, ಈಗ ನಿಜವಾಗ್ಲೂ ಮನೆ ಯಾರ ಹೆಸರಲ್ಲಿ ಇತ್ತು ಅಂತ, ಈಗ ನಿಮ್ಮ ಹೆಸರಲ್ಲಿ ಇತ್ತಾ, ತಮ್ಮ ಅಕ್ಕ ಅವ್ರ ಹೆಸರಲ್ಲಿ ಇತ್ತಾ, ಏನು ಅಂತ?
ಸರ್, ಇದು ಟೂ ತೌಸಂಡ್ ಸೆವೆಂಟೀನ್ ಏಯ್ಟೀನ್ ಮನೆ ಪರ್ಚೇಸ್ ಮಾಡಿರೋದು.
ಹ್ಮ್
ಆಕ್ಚುಲಿ ಅದು ದುಡ್ಡು ಹಾಕಿರೋದು ನಾನು, ಅವಳಲ್ಲ.
ಹ್ಮ್ ಹ್ಮ್ ಓಕೆ.
ಅವಳು ದುಡ್ಡು ಕಲ್ಸಿರೋದು ನಾನೇ, ಇಲ್ಲಿ ದುಡ್ಡು ಕೊಟ್ಟೋಗಿದ್ದು ನಾನೇ, ನಮ್ಮ ತಾಯಿಗೆ ಪ್ರತಿಯೊಂದರ ನಾವು ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಮುಂಬೈಯಲ್ಲಿ ಇದ್ದ ಕಾರಣ ನನಗೆ ಬ್ಯಾಂಗ್ಳೂರ್ ಬರಕ್ ಆಗ್ತಿರ್ಲಿಲ್ಲ ಒಂದು. ಮತ್ತೆ ಇನ್ನೊಂದೇನು ಅಂದ್ರೆ, ನಾವು ಕೆಲವು ಕಡೆ ಎನ್ಕ್ವೈರಿ ಮಾಡಿದ ಪ್ರಕಾರ ನಮಗೆ ಹೇಳಿದ್ದು ಆರ್ ಟಿ ಸಿ ಲೋನ್ ಸಿಗಲ್ಲ ಸರ್ ಅಂದ್ರು.
ಓಕೆ.
ಸೊ ನಮ್ಮ ಅಕ್ಕ ಸ್ಯಾಲ್ರಿಡ್ ಆಗಿ ನಮ್ ಜೊತೆ ಇದ್ದಿದ್ದು, ಅವ್ರು ಮದುವೆ ಆದಾಗಿಂದ ನಮ್ ಜೊತೆ ಇದ್ದಿದ್ದು.
ಹಾ. ಓಕೆ.
ಸೊ ನಾವೆಲ್ಲ ಜಾಯಿಂಟ್ ಫ್ಯಾಮಿಲಿಗಳು, ನಮ್ಮ ಇಬ್ಬರು ಅಕ್ಕತಿರೋ ಎಲ್ಲರೂ ಜೊತೆಲೆ ಇದ್ದಿತ್ತು.
ಹ್ಮ್ ಹ್ಮ್ ಗೊತ್ತು ಗೊತ್ತು.
ಸೊ ಈಗಿರ್ಬೇಕಾದ್ರೆ ಇಲ್ಲ, ಒಂದ್ ನಮ್ಮ ತಾಯಿ ಹೇಳಿದ್ರೆ ಒಂದ್ ಕೆಲಸ ಮಾಡು, ಅವಳ ಹೆಸರಲ್ಲಿ ಲೋನ್ ತೆಗಿಲಿ, ನೀನ್ ಅವಳಿಗೆ ದುಡ್ಡು ಕೊಡು ಅಂತ.
ಹ್ಮ್ ಹ್ಮ್ ಓಕೆ.
ಸೊ ಆ ರೀತಿ ನಾವು ತಗೊಂಡು ಪರ್ಚೇಸ್ ಮಾಡಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಥರ್ಡ್ ಫ್ಲೋರ್ ಅಲ್ಲಿ ಅವಳ ಅಪಾರ್ಟ್ಮೆಂಟ್ ಇನ್ನೊಂದು ಪರ್ಚೇಸ್ ಮಾಡಿದ್ಲು.
ಓಕೆ.
ಸೊ ಅಲ್ಲಿ ನಾನು ಶಿಫ್ಟ್ ಆಗ್ತೀನಿ ಅಂದ್ರು. ಓಕೆ ಫೈನ್, ಯಾವಾಗ ಬೇಕಾದ್ರೂ ಶಿಫ್ಟ್ ಆಗ್ಬೋದು, ಬಟ್ ಸುಮ್ನೆ ಯಾಕೆ ವೇಸ್ಟ್ ಮಾಡ್ತೀರಾ, ಆರಾಮಾಗಿ ಇಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಇವಾಗ ನಾನು ಮದುವೆ ಆಗಿಲ್ಲ, ನನ್ನ ವೈಫ್ ಬರೋವರೆಗೂ ನೀವು ಆರಾಮ ಆರಾಮಾಗಿ ಇರ್ಬೋದು ಅಂತ ಹೇಳಿದೆ. ಸೊ ಇಲ್ಲಿ ಇಟ್ಕೊಂಡು ಎಲ್ಲಾನು ಮಾಡ್ಕೊಂಡ್ರು ಅವರು.
ಹ್ಮ್ ಹ್ಮ್ ಹ್ಮ್
ಮಾಡ್ಕೊಂಡ ಮೇಲೆ ಇವತ್ತು ನಾನು ಮದುವೆ ಆದೆ ಅಂದ ತಕ್ಷಣ ಅವ್ರಿಗೆ ಪ್ರಾಬ್ಲಮ್ ಶುರುವಾಯ್ತು.
ಹ್ಮ್ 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 ಹೌದು.
ಸೊ ಇವಾಗ ಬರ್ಕೊಡ್ಬೇಕಲ್ಲ, ಕಂಪ್ಲೀಟ್ ಹ್ಯಾಂಡ್ ಓವರ್ ಅವರು ಕೊಡ್ಬೇಕಲ್ಲ ಅನ್ನೋದು ಸ್ವಲ್ಪ ಅವ್ರಿಗೆ ಜಲ ಶುರುವಾಗಿದೆ. ಸೊ ಅದರಿಂದ ಅವರು ಸ್ವಲ್ಪ ದೊಡ್ಡದಾಗಿ ಮಾಡಿದ್ದಾರೆ.
ಹ್ಮ್
ಬಟ್ ಮಾಡೋದಿದ್ರೆ ಅವರು ಸಿವಿಲ್ ಕೋರ್ಟ್ ಹೋಗಿ ತಗೊಬೇಕಿತ್ತು.
ಹ್ಮ್ ಹ್ಮ್ ಓಕೆ.
ಯಾವುದೇ ಆದ್ರೂ ನಿಮಗೆ ಕಾನೂನು ಪ್ರಕಾರವಾಗಿ ನಾವು ಮಾಡ್ಬೇಕಾಗಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ನಾವೇ ಅದನ್ನ ಕೈಗೆ ಕೈ ಎತ್ಕೊಂಡು ಬಂದು ಹೊಡೆಯುವಂತದ್ದು. ಈಗ ನೋಡಿ, ಪ್ರತಿಯೊಂದು ಕೇಸ್ ಅದೇ ಹೇಳ್ತಿಲ್ವಾ, ಒಂದ್ ಸಣ್ಣ ಹುಟ್ಟುವ ಕೆಲಸಗಳ ಹೊಡೆದಾಟಗಳಾದ್ರೂ ನಮ್ಗೆ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹಾ ಹೌದು. ಅಲ್ಲ, ನಾನ್ ಹೇಳೋದು ಈಗ ತಾವು ಕೂಡ ಒಬ್ರು ಮೀಡಿಯಾ ಪರ್ಸನ್ ಆಗಿ ತಾವು ಆ, ಅಂದ್ರೆ ಸಿನಿಮಾ ರಂಗದಲ್ಲಿ ಗುರುತಿಸ್ಕೊಂಡಿರೋದ್ರಿಂದ ಆ, ತಾವು ಮನೆಯಲ್ಲೇ ಬಗೆಹರಿಸ್ಕೋಬಹುದಾಗಿತ್ತಲ್ಲ ಅಂತ.
ಇಲ್ಲ ಇಲ್ಲ ಎಲ್ಲ ಆಗಿದೆ ಸರ್. ನಮ್ಮ ಕಡೆಯಿಂದ ನಮ್ಮ ಸ್ನೇಹಿತರು ಬಂದ್ ಮಾತಾಡಿದ್ದಾರೆ, ನನ್ನ ಕಸಿನ್ ಬಂದ್ ಮಾತಾಡಿದ್ದಾನೆ, ಏನಕ್ಕೆ ಬೇಕಿದೆಲ್ಲ ಮಾಡಬಾರ್ದು, ಕೂತ್ಕೊಂಡು ಸಾಲ್ವ್ ಮಾಡ್ಕೊಳ್ಳಿ.
ಹಾ. ಹ್ಮ್ ಹ್ಮ್ ಹ್ಮ್
ಅದು ನಾವು ಆಪ್ಷನ್ಸ್ ಕೊಟ್ಟಿದೀವಿ.
ಓಕೆ.
ಆಯ್ತು, ನಿಮ್ಗೆ ಏನ್ ಇ ಎಂ ಐ ಕಟ್ತಾ ಇದೀನಲ್ಲ ಅದನ್ನ ನನ್ಗೆ ಅಗ್ರಿಮೆಂಟ್ ಅಲ್ಲಿ ಮಾಡ್ಕೊಡು.
ಹ್ಮ್
ಅಗ್ರಿಮೆಂಟ್ ಅಲ್ಲಿ ನನಗೆ ನೀಟಾಗಿ ranjit ಇ ಎಂ ಐ ಕಟ್ತಾ ಇದ್ದಾನೆ, ಯಾವಾಗ ಲೋನ್ ಕ್ಲಿಯರ್ ಆಗುತ್ತೆ ಈ ಎಂಟೈರ್ ಪ್ರಾಪರ್ಟಿ ranjit ಆಗುತ್ತೆ ಅಂತ ಒಂದು ನನಗೆ ಅಗ್ರಿಮೆಂಟ್ ಮಾಡ್ಕೊಡುವಂತೆ.
ಹ್ಮ್
ಅದಕ್ಕೂ ರೆಡಿ ಇಲ್ಲ.
ಓಕೆ.
ಫೈನಲ್ ಆಗಿ she asked for money, ನಾನು ಅದಕ್ಕೂ ರೆಡಿ ಮಾಡ್ತೀನಿ, I will give money, no issues, ಅದನ್ನು ಮಾತಾಡಿದೀವಿ, ಅದಕ್ಕೂ ರೆಡಿ ಇಲ್ಲ.
ಹ್ಮ್ hmm ಓಕೆ. ಹ್ಮ್ ಓಕೆ.
ಫೈನಲ್ ಆಗಿ ಇಲ್ಲ ನಮ್ಗೆ ಈಗೂ ಹರ್ಟ್ ಆಗಿದೆ, ನಾನು ಮನೆ ಬಿಟ್ಕೊಡಲ್ಲ ಅಂದ್ರು.
ಹ್ಮ್
ಅಲ್ಲ ಸರ್, ನನ್ನ ಮನೆನ ನಾನು ಇಸ್ಕೊಳ್ಳೋದಕ್ಕೆ ಇವ್ರದನ್ನೇ ವೈರಸ್ ಓಡಾಡ್ಬೇಕು.
ಹ್ಮ್ ಹ್ಮ್ ಅಲ್ಲ, ಈಗ ಅವರು ವಿಡಿಯೋ ಮಾಡಿ ಹ್ಮ್ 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 ಈಗ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಫುಲ್ಲು ಹರಿದು ಬಿಡೋದ್ರ ಜೊತೆಗೆ ಎಲ್ಲ ದೊಡ್ಡ ದೊಡ್ಡ ಸ್ಯಾಟಲೈಟ್ ಮೀಡಿಯಾಗಳಿಗೂ ಕೂಡ ಕೊಟ್ಟು, ಅಂದ್ರೆ ಈಗ ತಮ್ಮ ಒಂದು ಮಾನಹಾನಿ ಮಾಡುವಂತ ಕಾರ್ಯ ಮಾಡ್ತಾ ಇದ್ದಾರಾ ಅಂತ.
ಇದೆಲ್ಲ ಅವ್ರು ಮಾತಾಡಿದಂತ ಮತ್ತೆ ಆಡಿಯೋ ಇದೆ. ಯಾರೆಲ್ಲ ಹೌದು ಹೌದು ಹೌದು, ಅವ್ರಿಗೆ ಅದೇ ಬೇಕಾಗಿರೋದು. ಏನಕ್ಕೆ ಹೋಗ್ಬೇಕಾದ್ರೆ ನನ್ಗೆ ಹೇಳ್ಬಿಟ್ಟವ್ರು ಮನೇಲಿ ಹೊರಗಡೆ ಹೋಗ್ಬೇಕಾದ್ರೆ ನನಗೆ ಗೊತ್ತು ನಿನಗೆ ಏನ್ ಮಾಡ್ಬೇಕು ಅಂತ, ಅದು ಅದೇ ರೀತಿ ಮಾಡ್ತೀನಿ, ನನಗೆ ನಿನ್ಗೆ ನಿನ್ನ ಮರ್ಯಾದೆ ಎಲ್ಲಿ ತೆಗಿಬೇಕು ಅಂತ ಗೊತ್ತು ಅಲ್ಲಿ ತೆಗಿತೀನಿ ಅಂತ.
ಹ್ಮ್ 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 Okay.
And on top of that ನನ್ನ ಮೇಲೆ ಕೋಪ ಇರಬೇಕು, ನನ್ನ ವೈಫ್ ಏನು ಕೊಡಿದ್ರು, ನಾನು ಅದನ್ನ ಕೇಳ್ತಾ ಇರೋದು.
Hmm okay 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 okay
so purposefully ನಮ್ಮಿಬ್ಬರದು name ಹಾಳು ಮಾಡ್ಬೇಕು ಅಂತ, because ನಾವು ರೀಸೆಂಟ್ ಆಗಿ ಮದುವೆ ಆದಾಗ ನೀವೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು, ತುಂಬಾ ಚೆನ್ನಾಗಿ ಹೋಗ್ತಾ ಇತ್ತು.
ಹೌದೌದೌದು.
ಪ್ರತಿಯೊಂದು ಮದುವೆ ಕಾರ್ಯ ಆಗಿರ್ಬೋದು, ಎಂಗೇಜ್ಮೆಂಟ್ ಆಗಿರ್ಬೋದು, ಮತ್ತೆ ನಾವು ಎಲ್ಲೇ ಓಡಾಡುವಂತದ್ದಾಗಿರ್ಬೋದು, ನಮ್ಮ ಫಾಲೋವರ್ಸ್ ತುಂಬಾ ಚೆನ್ನಾಗಿದ್ದಾರೆ.
ಹ್ಮ್
ಸೊ ಇವ್ರು ಅದನ್ನ ಟಾರ್ಗೆಟ್ ಮಾಡ್ಕೊಂಡು ಇದನ್ನೆಲ್ಲ ಹಾಳು ಮಾಡಿದ್ರು ಅಂತ ನನಗೆ ಅನಿಸ್ತಾ ಇದೆ
ಹ್ಮ್ ಹ್ಮ್ ಓಕೆ. ಅಲ್ಲ, ಈಗ ಸ್ವಂತ ಅಕ್ಕ ಆಗಿರೋದ್ರಿಂದ ಅದ್ರ ಅವಶ್ಯಕತೆ ಏನಿತ್ತು ಅಂತ ಅವ್ರಿಗೆ? ಅಂದ್ರೆ ಈಗ ನಿಮ್ಮ ಒಂದು ಆ, ಬೆಳವಣಿಗೆನ ಏಳಿಗೆಗಳನ್ನ ಸಹಿಸಲ್ಲ ಅಂತಂದ್ರೆ ಅಂತ ಅವಶ್ಯಕತೆ ಏನಿತ್ತು ಅಂತ ಅಂತ ತಪ್ಪನ್ನ ತಾವೇನ್ ಮಾಡಿದ್ರಿ?
ಸರ್. ಇವಾಗ ನೋಡಿ, ಇವಾಗ ಪ್ರಾಪರ್ಟಿನ ನೀವು ಸಿವಿಲ್ ಕೋರ್ಟ್ ಹೋಗಿ ತಗೊಳೋದಕ್ಕಿಂತ ಇವನ್ಗೆ ಇರೋ ಪ್ರೊಫೆಷನ್ ನ ಇಟ್ಕೊಂಡು ಅವಮಾನ ಮಾಡಿ ಹೊರಗಡೆ ಹಾಕ್ಬೋದಲ್ವಾ ಅಂತ ಅವ್ರದೊಂದು.
ಹಾ. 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 Okay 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 okay.
So ಇವಾಗ ಅವಮಾನ ಮಾಡಿದ್ರೆ ಇವಾಗ ಇಷ್ಟು ದಿವಸ ಕಷ್ಟಪಟ್ಟಿರೋದೆಲ್ಲ ಮಣ್ ಫಲ ಆಗುತ್ತಲ್ಲ ಅನ್ನೋದು ಒಂದು ಅವಮಾನ ಇಟ್ಕೊಂಡು ಅವ್ರು ಹೊರಗಡೆ ಹೋಗೇ ಹೋಗ್ತಾನೆ ಅನ್ನೋದಕ್ಕೆ ಕಾರಣನೇ ಅವ್ರು ವಿಡಿಯೋ ಮಾಡ್ತಿರೋದು. ಇಲ್ಲಾಂದ್ರೆ ಯಾರು ಸರ್ ಮನೆ ಒಳಗೆ ಬರ್ತಾ ಇದ್ದಂಗೆ ಮೇಲ್ಗಡೆ ಅವ್ರ ಮನೆ ಇದೆ, ಆ ಮನೆ ಬಿಟ್ಟು ಮನೆ ಒಳಗೆ ನಮ್ಮ ತಂದೆನೇ ಒಳಗೆ ಸೇರಿಸ್ತಾರೆ, ಇವರು ಮೊಬೈಲ್ ಆನ್ ಮಾಡ್ಕೊಂಡ್ ಬರ್ತಾರೆ, ಕಿಚನ್ ಒಳಗೂ ಮೊಬೈಲ್ ವಿಡಿಯೋ ಆನ್ ಮಾಡ್ಕೊಂಡ್ ಬಂದು ಹೊಡಿಯೋಂಥದ್ದು ಹೆಂಗಿದೆ ಸರ್ ಅದು?
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್
ಅದ್ರಲ್ಲೇ ಗೊತ್ತಾಗಲ್ಲ ಅವ್ರು ಬೇಕು ಅಂತ ಮಾಡಿರುವಂತದ್ದು.
ಹ್ಮ್ ಹ್ಮ್ ಹ್ಮ್. ಹೌದೌದೌದು. ಅಲ್ಲ, ಈಗ ಇನ್ನೊಂದು ಸ್ವಂತ ಈಗ ತಾವು ಎಷ್ಟು ಕಷ್ಟಪಟ್ಟು ಬಂದಿದ್ದೀರಿ ಅಂತ ಇಡೀ ಕರ್ನಾಟಕ ನೋಡಿದೆ.
ನಾವು
ಆದ್ರೆ ಸ್ವಂತ ಫ್ಯಾಮಿಲಿಯವರು ಮನೆಯವರೇನೆ ತಮ್ಗೆ ಸಪೋರ್ಟಿವ್ ಆಗಿ ನಿಂತ್ಕೋಬೇಕಾದಂತ ಕಾಲದಲ್ಲಿ ನಿಂತ್ಕೊಳ್ತಾ ಇಲ್ವಲ್ಲ ಅನ್ನೋದು ಎಷ್ಟು ಬೇಜಾರಿನ ಸಂಗತಿ ಅಲ್ಲ.
ತುಂಬಾ ಬೇಜಾರಾಗುತ್ತೆ ಸರ್.
ಹ್ಮ್.
ಏಕೆ ಅದೇ ಹೇಳ್ತಿಲ್ಲ, ಇವಾಗ ನೋಡಿ ಇಂಡಸ್ಟ್ರಿಯಲ್ಲಿ ಒಂದು ನೆಲೆ ಊರ್ಬೇಕು ಅಂದ್ರೆ, ಆಕ್ಟಿಂಗ್ ಮಾಡ್ಬೇಕು ಅಂದ್ರೆ, ಅದು ಒಂದು ಸಕ್ಸಸ್ ಸಿಗ್ಬೇಕು ಅಂದ್ರೆ ಎಲ್ಲಾ ಕಲಾವಿದರುಗಳು ನೀವು ನೋಡಿದೀರಾ.
ಹೌದೌದು.
ಇವಾಗ ನಾನು ಅದೇ ಇಂಡಸ್ಟ್ರಿ ಇದ್ದವನು, ಇವಾಗ ನಾನು ಇಂಡಸ್ಟ್ರಿ ಬಂದು almost sixteen to seventeen years ಆಗ್ತಾ ಬಂತು.
ಹಾ.
ನಾವು ಎಷ್ಟು ಬೆವರು ಸುರಿಸಿರ್ತೀವಿ, ಎಷ್ಟು ಸಫಿ ಸಲ್ಸಿರ್ತೀವಿ ನಮಗೆ ಮಾತ್ರ ಗೊತ್ತಿರುತ್ತಲ್ವ ಸರ್.
ಹೌದೌದೌದೌದೌದು.
ಇವಾಗ ಅದನ್ನ ಅವ್ರ ಕಣ್ಣಾರೆ ನೋಡಿರೋಂಥವ್ರು. ಇವಾಗ ಅವ್ರಿಗೆ ಅದೆಲ್ಲ ಮನಸ್ಥಿತಿ ಬಿಟ್ಬಿಟ್ಟು ಬರೀ ದುಡ್ಡಿನಿಂದ ಹೋದ್ರೆ ಹೋಗ್ಬೇಕಾದ್ರೆ ಏನ್ ಸರ್ ಹೊತ್ಕೊಂಡು ಹೋಗ್ತಾರೆ?
ಹ್ಮ್ ಹ್ಮ್. ಓಕೆ. ಈಗ ತಮ್ಗೆ ಕಟ್ಟಿರುವಂತದ್ದು ಏನಾದ್ರು ಇದೆಯಾ ranjit ಅವ್ರೆ? ಅಂದ್ರೆ ಈಗ ತಾವು ಹೇಳಿದ್ರಿ ಆಗ್ಲೇ, ಅಂದ್ರೆ ನಾನೀಗ ಆ, ನಾನೇ ಲೋನ್ ಎಲ್ಲ ಕಟ್ಟುತ್ತಾ ಇದ್ದಿದ್ ನಾನೇ, ಅವ್ರ ಅಕೌಂಟಿಗೆ ಹಾಕ್ತಾ ಇದ್ದಿದ್ದೆಲ್ಲ ನಾನೇ ಅಂತ. ಸೊ ಅಕೌಂಟಿಗೆ ಹಾಕ್ತಾ ಇದ್ದಿದ್ದಕ್ಕೆ ಏನಾದ್ರು ಪ್ರೂಫ್ಸ್ ಇದೆಯಾ ಅಂತ?
ಹೌದು ಹೌದು, ಆ ಪ್ರೂಫ್ ಎಲ್ಲ ಕೊಟ್ಟಿದ್ದೀನಿ. ಆ ಪ್ರೂಫ್ ಎಲ್ಲ ಆ ಪ್ರೂಫ್ ಎಲ್ಲ ಇದೆ ಸರ್. ಆಲ್ರೆಡಿ ನಮ್ಮ ಲಾಯರ್ ಪ್ರೂಫ್ ಕೊಟ್ಟಿದ್ದೀನಿ. ಅದಕ್ಕೆ ಅದನ್ನ ಇಟ್ಕೊಂಡು ಅವರು ಆಲ್ರೆಡಿ ರಿಪ್ಲೈ ಕೊಟ್ಟಿದ್ದಾರೆ, ಅದಕ್ಕೆ ನೋಟಿಸ್ಗೆ ರಿಪ್ಲೈ ಕೊಟ್ಟಿದ್ದಾಗಿದೆ.
ಹ್ಮ್ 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 ಹ್ಮ್
ಸೊ ಅದೆಲ್ಲ ನೋಡಿದ ಮೇಲೆ ಇವಾಗ ಇವರು ಆಯ್ತು, ಇವಾಗ ಅವ್ರ ಕಡೆಗೆ ತಗೊಳ್ಳೋಣ, ಇವಾಗ ಅವ್ರ ಕಡೆ ಇದೆ ಅಂತ ಹೇಳ್ತಾರಲ್ಲ ಎಲ್ಲ ಪ್ರೂಫ್ಗಳು, ಕೋರ್ಟಲ್ಲಿ ಹೋಗಿ ಇಮಿಡಿಯೇಟ್ ಆಗಿ ವಾಪಸ್ ತಗೊಳ್ಳೋದು ಏನ್ ಸರ್ ಅವ್ರಿಗೆ ಪ್ರಾಬ್ಲಮ್?
ಹ್ಮ್. ಹೌದು ಹೌದೌದು.
ತಗೋಬೋದಲ್ಲ ಅವ್ರಿಗೆ. ಇವಾಗ ನನ್ನ ತಮ್ಮ ಈ ಪ್ರೊಫೆಷನಲ್ ಜನ ಏನಾದ್ರು ಒಂದನ್ನೇ ಇಟ್ಕೊಂಡು ಟಾರ್ಗೆಟ್ ಮಾಡೋದಂತದ್ದು ಏನಿದೆ?
ಹ್ಮ್ ಹ್ಮ್ ಹ್ಮ್. ಅಲ್ಲ, ಈಗ ನಿಮ್ಮ ಅಕ್ಕನ್ಗೂ ಮತ್ತೆ ನಿಮ್ಮ
ಈ ಕಡೆ ಮನೆದು ಕಿತ್ಕೊಳ್ಳೋಣ, ಇವತ್ತು ಪ್ರೊಫೆಷನಲ್ ಹಾಳು ಮಾಡೋಣ ಅಂತನಾ?
ಹ್ಮ್ ಹ್ಮ್ ಹ್ಮ್. ಅಲ್ಲ, ನಾನ್ ಕೇಳೋದು ಈಗ ಮದ್ವೆ ಆದ್ಮೇಲೆ ಈ ತರ ಎಲ್ಲ ಘಟನೆಗಳು ಆಗ್ತಾ ಇದೆ ಅಂತ ತಾವ್ ಹೇಳಿದ್ರಿ. ಅಂದ್ರೆ ನಿಮ್ಮ ಅಕ್ಕನ್ಗೂ ಮತ್ತೆ ನಿಮ್ಮ ವೈಫ್ಗೂ ಏನಾದ್ರೂನು ಪರಸ್ಪರವಾಗಿ ಏನಾದ್ರು ಹೊಂದಾಣಿಕೆ ಸರಿ ಹೋಗ್ಲಿಲ್ವಾ ಅಂತ?
ಇಲ್ಲ ಸರ್, ಇಲ್ಲ ಇಲ್ಲ, ಆತರ ಅಂತಲ್ಲ. ಏನಕ್ಕೆ ತುಂಬಾ ಚೆನ್ನಾಗೇ ಇದ್ರು. ಏನಕ್ಕೆ ಅಂದ್ರೆ ನಮ್ಮ ಎಂಗೇಜ್ಮೆಂಟ್ ಡೇಟ್ ನೋಡಿದ್ದು ಅವರೇ, ಮದುವೆ ಡೇಟ್ ನೋಡಿದ್ದು ಅವರೇ, ಪ್ರತಿಯೊಂದನ್ನು ಅವರೇ ಮಾಡಿರುವಂತದ್ದು.
ಹ್ಮ್ ಹ್ಮ್
ಅದಾದ್ಮೇಲೆ ಎಲ್ಲಾರು ಚೆನ್ನಾಗೇ ಇದ್ವಿ.
ಹ್ಮ್ ಹ್ಮ್
ಕೆಲವು ಪರ್ಸನಲ್ ವಿಚಾರಗಳಲ್ಲಿ ಕೆಲವು ಜಗಳಗಳಾಯ್ತು. ಮದುವೆ ಆದ್ಮೇಲೆ ಬರೀ ವಿತ್ ಇನ್ ಟೂ ತ್ರೀ ಡೇಸ್ಗೆ ಅವ್ರು ಶುರು ಶುರು ಹಚ್ಕೊಂಡ್ರು.
ಹ್ಮ್. Okay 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 okay.
Hmm within two three ಡೇಸ್ಗೆ ಸ್ಟಾರ್ಟ್ ಮಾಡಿದ್ರು. ಇಲ್ಲ ನನಗೆ ಮಂತ್ಲಿ ಮಂತ್ಲಿ ಐದನೇ ತಾರೀಕು ಕರೆಕ್ಟ್ ಆಗಿ ಬಂದ್ಬಿಡ್ಬೇಕು ಇ ಎಂ ಐ ದುಡ್ಡು ಅಂತ.
ಹ್ಮ್ ಹ್ಮ್
ಇಷ್ಟು ದಿವಸನೇ ಕೊಟ್ಟಿದ್ದೀನಲ್ಲಮ್ಮ, ಇದೇನ್ ಕೊಡಲ್ಲ?
ಓಕೆ.
ಇಲ್ಲ, ಇವಾಗ ಮದ್ವೆ ಆಗಿದೆಯಲ್ಲ, ಸೊ ದುಡ್ಡೆಲ್ಲ ಖಾಲಿ ಆಗಿರ್ಬೋದಲ್ಲ, ನಾನು ಮುಂಚೆನೆ ಹೇಳ್ಬೇಕಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ ಅಂತ.
ಹ್ಮ್ ಹ್ಮ್
ಇಷ್ಟು ದಿವಸನೂ ಕೊಟ್ಟಿದ್ದೀನಮ್ಮ, ಇನ್ನೂ ಕೊಡ್ತೀನಿ ನಾನು, ಸ್ವಲ್ಪ ತಡ್ಕೋ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ ಅಂತ.
ಓಕೆ.
ಅದಕ್ಕೆ ನಾನು ಜೂನ್ ದುಡ್ಡು ಕಳ್ಸಿದೆ ಸರ್ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಜೂನ್ ದುಡ್ಡು ಕಳ್ಸಿರೋದು ನನ್ನ ಹತ್ರ ಇದೆ ಪ್ರೂಫ್. ಇನ್ ಮಿಕ್ಕಿದ್ದೆಲ್ಲ ನಾನು ಆಲ್ಮೋಸ್ಟ್ ನಾನು ಕ್ಯಾಶ್ ಅಲ್ಲಿ ಕೊಟ್ಟಿದ್ದೀನಿ ಅವ್ರಿಗೆ.
ಓಕೆ. ಹ್ಮ್ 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 ಹ್ಮ್
ಅವ್ರ ಅಕೌಂಟ್ ಎರಡು ಅಕೌಂಟ್ ಇದೆ, ಆ ಒಂದು ಅಕೌಂಟ್ ಅಲ್ಲಿ ಚೆಕ್ ಮಾಡಿಸಿ ಅವ್ರ ಕ್ಯಾಶ್ ಡೆಪಾಸಿಟ್ ಮಾಡಿರೋದೆಲ್ಲ ಕಂಪ್ಲೀಟ್ ಡೀಟೇಲ್ಸ್ ಅಲ್ಲಿ ಸಿಗುತ್ತೆ ನಿಮ್ಗೆ.
Okay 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 ಖಂಡಿತ.
ಅದನ್ನ ಅವ್ರು ಕೊಡಕ್ ರೆಡಿ ಇರೋದಿಲ್ಲ. ಏನಕ್ಕೆ ಅಂದ್ರೆ ಲಾಯರ್ ತೋರಿಸ್ತೀನಿ ಇಲ್ಲ ಕೋರ್ಟ್ ತೋರಿಸ್ತೀನಿ ಅಂತಾರೆ.
ಹ್ಮ್
ಆಯ್ತು, ಕೋರ್ಟ್ ಮೂಲಕನೇ ತಗೊಳಮ್ಮ, ಮತ್ತೆ ಮನೆಯೊಳಗೆ ಬಂದು ಏನಕ್ಕೆ ಹೊಡಿತಿದ್ಯಾ ನಮಗೆ?
ಹ್ಮ್ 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 ಹ್ಮ್
ಇವಾಗ ನಾವು ಕೈ ಎತ್ತೋದು ಎಷ್ಟೊತ್ತಿದೆ, ಬಟ್ ನಮ್ಮ ಪ್ರೊಫೆಷನ್ ವೈಸ್ ನಾವು ಎಷ್ಟು ಕಷ್ಟಪಟ್ಟಿದೀವಿ ನಾವು ಮಾತ್ರ ಗೊತ್ತು.
ಹೌದು ಹೌದು.
ಅದನ್ನ ಬಂದ್ಬಿಟ್ಟು ಹಾಳು ಮಾಡುವಂತದ್ದಲ್ಲ.
ಹ್ಮ್ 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 ಓಕೆ. ಈಗ ಒಟ್ಟಾರೆಯಾಗಿ ಆ, ತಮ್ಮ ಅದೇನು ಅಂತಾರಲ್ಲ, ಸಂಸಾರ ಅನ್ನೋದು ಕೋರ್ಟ್ ಮೆಟ್ಟಿಲೇರಿರುವಂತದ್ದು, ಸಂಸಾರದಲ್ಲಿ ನಡೆಯುವಂತ ಜಗಳ, ಆ, ಇದು ಎಷ್ಟು ನೋವಿನ ಸಂಗತಿ ಅನ್ಸುತ್ತೆ ತಮ್ಗೆ, ಏನ್ ಕತೆ?
ಹೌದು, ಆಗುತ್ತಲ್ವಾ ಸರ್? ಇವಾಗ ನೋಡಿ, ಎಲ್ಲರೂ ಒಟ್ಟಿಗೆ ಇದ್ದಿದ್ದು, ನಾವು ಬೇರೆ ಬೇರೆ ಇದ್ದಿದ್ರೆ ಅದನ್ನು ಅಷ್ಟು ಅನ್ಸ್ತಾ ಇರ್ಲಿಲ್ಲ.
ಹ್ಮ್
ಇವಾಗ ಅವ್ರ ಕಷ್ಟಕ್ಕೆ ನಾವ್ ಆಗ್ತೀವಿ, ನಮ್ ಕಷ್ಟಕ್ಕೆ ಅವ್ರು ಆಗ್ತಿದ್ರು.
ಓಕೆ.
ಅವ್ರ ಮಕ್ಕಳನ್ನ ನಾನ್ ನೋಡ್ಕೊತಿದ್ದೆ, ಇನ್ ಮುಂದಕ್ಕೆ ನನ್ ಮಕ್ಳು ನೋಡ್ಕೊಬೇಕು ಅನ್ನೋದನ್ನ ಅವ್ರು ಕೆಲವು ಟೈಮ್ ಕ್ವಶನ್ಸ್ ಮಾಡಿದ್ದಾರೆ.
ಹ್ಮ್
ನಾನ್ ಯಾಕೆ ನೋಡ್ಕೊಬೇಕು ಅವ್ರ ಮಕ್ಕಳನ್ನೆಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕೆ ಇಷ್ಟು ದಿವಸ ನೀವು ನಮ್ಮನೇಲಿ ಇದ್ದಾಗ ನಿಮ್ಮ ಮಕ್ಕಳನ್ನ ನಾವು ನೋಡ್ಕೊಂಡಿಲ್ವಾ?
ಹ್ಮ್ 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 ಹ್ಮ್
ಇವಾಗ ಅದೆಲ್ಲ ಬರ್ತಾ ಇದೆಯಲ್ಲ ಕ್ವಶನ್ಗಳು.
ಹೌದು ಹೌದು.
ಆಯ್ತು, ಪರವಾಗಿಲ್ಲ, ಎಲ್ಲ ಒಂದ್ ಕಡೆ ಚೆನ್ನಾಗಿರ್ತಲ್ಲ, ಚೆನ್ನಾಗಿರ್ಲಿ ಅಂತ ನಾವು ಸುಮ್ಮನೆ ಇರ್ತೀವಿ. ಬಟ್ ಒಳಗಡೆ ಬಂದು ಹಾಳು ಮಾಡಬಾರ್ದು.
ಹ್ಮ್ ಹೌದು.
ನೀವು ಕೋರ್ಟ್ ಮೂಲಕ ತಗೊಳಮ್ಮ, ಬಟ್ ನಮ್ಮ ನೆಮ್ಮದಿಗಳನ್ನ ಏನಕ್ಕೆ ಹಾಳು ಮಾಡ್ತಿದ್ಯಾ ಬಂದು?
ಹ್ಮ್ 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 Okay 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 end of moment ಈಗ ಎಲ್ಲ ಒಳ್ಳೇದಾಗ್ಲಿ ಅನ್ನೋದೇ ನಮಗೆ ಆ, ಇರ್ತಕ್ಕಂಥ ಆಶಯ ಕೂಡ. ಯಾಕೆಂದ್ರೆ ತಾವು ಕಷ್ಟ ಪಟ್ಕೊಂಡು ಬಂದಿರುವಂತದ್ದನ್ನ ಇಡೀ ಕರ್ನಾಟಕನೇ ನೋಡಿದೆ, ಎಷ್ಟು ಕಷ್ಟ ಪಟ್ಕೊಂಡು ಇಲ್ಲಿವರೆಗೂ ಬಂದಿದ್ದೀರಿ ಏನು ಎತ್ತ ಅಂತನ. ಅದ್ರ ಮಧ್ಯದಲ್ಲಿ ಇದೆಲ್ಲ ಆಗೋದು ಖಂಡಿತವಾಗಿ ದುಃಖದ ಸಂಗತಿನೇ. ಎಲ್ಲ ಆದಷ್ಟು ಬೇಗ ಒಳ್ಳೇದಾಗ್ಲಿ ಅನ್ನೋದೇನೆ ನಮ್ಮ ಆಶಯ ಕೂಡ. ಒಳ್ಳೇದಾಗ್ಲಿ ranjit ಅವರೇ. Thank you, thank you so much ನಮ್ ಜೊತೆ ಇಷ್ಟೊತ್ತಿನವರೆಗೂ ಮಾತಾಡಿದ್ದಕ್ಕೆ.
Thank you sir, thank you.